ಜೂನ್ ಇಪ್ಪತ್ತರಂದು ಕನ್ನಡ ಸೇನೆ ಕರ್ನಾಟಕ ಸಂಘದ ರಾಜ್ಯಾಧ್ಯಕ್ಷ ಕೆ ಆರ್ ಕುಮಾರ್ ಆಗಮನ. ಬಸವರಾಜ್ ಮೈಲಾರಿ. ಮೌನಿನಗರದ ಪತ್ರಿಕಾ ಭವನದಲ್ಲಿ ಕನ್ನಡ ಸೇನೆ ಕರ್ನಾಟಕ ಸಂಘದ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಮೈಲಾರಿ ಅವರು ಮಾತನಾಡಿ, ಕನ್ನಡ ಸೇನೆ ಕರ್ನಾಟಕ ಸಂಘದ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅವರು ಜೂನ್ ಹದಿನೆಂಟರಂದು ಗಂಗಾವತಿ ನಗರದಲ್ಲಿ ನಡೆಯಲಿರುವ ಸಂಘದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜೂನ್ ಇಪ್ಪತ್ತರಂದು ಮಾನ್ವಿ ಮಾರ್ಗವಾಗಿ ರಾಯಚೂರಿನಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ಹೋಗಲಿದ್ದಾರೆ. ಮಾನ್ವಿ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅವರನ್ನ ಹಾಗೂ ಜಿಲ್ಲಾಧ್ಯಕ್ಷರಾದ ಚನ್ನಬಸವ ಜೇಕಿನ್ ಅವರನ್ನ ಮಾನ್ವಿ ನಗರಕ್ಕೆ ನೂರಾರು ಕಾರ್ಯಕರ್ತರೊಂದಿಗೆ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಲಾಗುವುದು. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘದ ಕಾರ್ಯಕರ್ತರು, ಕನ್ನಡ ಅಭಿಮಾನಿಗಳು ಭಾಗವಹಿಸುವಂತೆ ಕೋರಿದರು.
ಪತ್ರಿಕಾಗೋಷ್ಠಿ ಇವತ್ತು ಕರೆದ ಉದ್ದೇಶ, ಕನ್ನಡ ಸೇನೆ ಕರ್ನಾಟಕ ಘಟಕ ಘಟಕದ ವತಿಯಿಂದ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮೊದಲಿಗೆ ಹದಿನೆಂಟನೇ ತಾರೀಕಿಗೆ ಗಂಗಾವತಿಯಲ್ಲಿ ಕನ್ನಡ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಇಪ್ಪತ್ತನೇ ತಾರೀಕಿಗೆ ರಾಯಚೂರಲ್ಲಿ ಸರ್ಕಾರಿ ನೌಕರರ ಭವನದಲ್ಲಿ ಕನ್ನಡ ಜಾಗೃತಿ ಸಮಾವೇಶ ಇದೆ. ಆ ಸಮಾವೇಶದ ಉದ್ಘಾಟಕರಾಗಿ ಮಾನ್ಯ ಸಚಿವರಾದ ಎನ್ ಎಸ್ ಬೋಸರಾಜ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅಲ್ಲಿ ರಾಜ್ಯಾಧ್ಯಕ್ಷ ಕೆ ಆರ್ ಕುಮಾರ್ ಮತ್ತು ರಾಜ್ಯ ಸಮಿತಿಯ ಸದಸ್ಯರಾದ ಬಸವರಾಜ್ ಜೇಕಿನ್ ಮತ್ತು ಇಡೀ ರಾಜ್ಯ ಸದಸ್ಯರು ಆಗಮಿಸ್ತಾ ಇದ್ದಾರೆ. ಒಂದು ಹಾಸ್ಯಮಯ ಕಾರ್ಯಕ್ರಮವೂ ಇದೆ. ಅದರಲ್ಲಿ ಗಂಗಾವತಿ ಪ್ರಾಣೇಶ್ ಜೋಶಿ ಮತ್ತು ಮಹಾಮನಿ ಅವರಿಂದ ಈ ಕನ್ನಡ ಜಾಗೃತಿ ಅಂದರೆ ಇವತ್ತು ಕನ್ನಡ ಎಲ್ಲರೂ ಮರ್ತಿದ್ದಾರೆ. ನಮ್ಮಲ್ಲಿ ಕನ್ನಡದ ಬಗ್ಗೆ ಕಾರ್ಯಕ್ರಮಗಳು ಆಗ್ತಾ ಇಲ್ಲ. ಅದಕ್ಕಾಗಿ ಕರ್ನಾಟಕ ಸೇನೆ ವತಿಯಿಂದ ಇವತ್ತು ಕನ್ನಡ ಜಾಗೃತಿ ಸಮಾವೇಶ, ಯುವಕರಲ್ಲಿ ಕನ್ನಡ ಬೆಳೀಲಿ, ಕನ್ನಡ ಉಳಿಸಬೇಕು ಅನ್ನೋ ಉದ್ದೇಶದಿಂದ ಈ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಎಲ್ಲ ಕನ್ನಡ ಅಭಿಮಾನಿಗಳು ಈ ಕಾರ್ಯಕ್ರಮಗಳಲ್ಲಿ ಬಂದು ಯಾವುದೇ ಪಕ್ಷ, ಧರ್ಮ, ಭೇದ ಭಾವ ಮರೆತು ಕನ್ನಡ ಅಭಿಮಾನಿಗಳು, ಇತರ ಸಂಘಟನೆಯವರು, ರಕ್ಷಣಾ ವೇದಿಕೆಯವರಾಗಲಿ, ಜಯಕರ್ನಾಟಕದವರಾಗಲಿ, ಪ್ರತಿಯೊಬ್ಬರು ಕನ್ನಡ ಅಭಿಮಾನಿ ಇದ್ದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಸೇನೆ ಕರ್ನಾಟಕ ಸಂಘದ ತಾಲೂಕು ಘಟಕದ ಮಂಜುನಾಥ್ ಬಂಡಿ, ರೇವಣ್ ಕುಮಾರ್, ಸಾಜಿದ್ ಖಾದ್ರಿ, ದೊಡ್ಡಪ್ಪ ಹೂಗಾರ್, ಪ್ರವೀಣ್ ಕುಮಾರ್, ತಿಮ್ಮನಗೌಡ, ಶಿವನಗೌಡ, ಮೆಹಬೂಬ್ ಸಾಬ್ ಮತ್ತು ರಾಜೇಶ್, ಸಿದ್ದಪ್ಪ, ಮಳ್ಳಿ ವೀರೇಶ್, ಮುಸ್ತಫಾ ಸೇರಿದಂತೆ ಮುದುಗಪ್ಪ ಜಡೆ ಇನ್ನಿತರರು ಇದ್ದರು.